ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟು ಒಂದು ಅಫಿಷಿಯಲ್ಗೆ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳ್ಸ್ಕೊಂಡ್ಬರ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಫೇಸ್ಬುಕ್ ಅಲ್ಲಿ ಹತ್ರ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗ ಬಂದಂತ ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಮನೆ ಮಂದಿಗೆಲ್ಲ ಟಾಸ್ಕ್ ಕೊಟ್ಟಿರುವಂತದ್ದು, ಪರ್ಟಿಕ್ಯುಲರ್ ಆಗಿ ರಜತ್ ಅವ್ರಿಗೆ ಟಾಸ್ಕ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ನೀವು ಈ ವಾರ ರಜತ್ ಅವ್ರಿಗೆ ಖಳನಾಯಕನಾಗಿ ಮನೆಯಲ್ಲಿ ಇರಬೇಕು ಅನ್ನುವಂಥದ್ದು. ಸೊ ಇದಾದ ನಂತರ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಕೊಟ್ಟಂತ ಟಾಸ್ಕ್ ನ ಪತ್ರಿಕೆನ ಓದ್ತಾ ಇರುವಂತದ್ದು ಏನಪ್ಪಾ ಅಂದ್ರೆ, ಖಳನಾಯಕನಾಗಿರುವಂತಹ ರಜತ್ ಅವರು ಮನೆಯಲ್ಲಿ ಫಿನಾಲೆಗೆ ಹೋಗೋದಕ್ಕೆ ಅರ್ಹತೆ ಇಲ್ಲದ 5 ಜನರನ್ನ ನೀವು ಟಿಕೆಟ್ ಟು ಹೋಮ್ ಅಂತ ಪದವಿನ, ಅಂದ್ರೆ ಆ ಒಂದು ಬೋರ್ಡ್ ನ ಅವರ ಕೊಳ್ಳಿಗೆ ಹಾಕ್ಬೇಕು ಅನ್ನುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ರಜತ್ ಅವರು 5 ಜನನ ಪಿಕ್ ಮಾಡ್ತಾರೆ, 5 ಜನರ ಹೆಸರನ್ನ ಆಯ್ಕೆ ಮಾಡ್ತಾರೆ. ಮೊದಲನೇದಾಗಿ ಗೌತಮಿ ಅವರು, ಎರಡನೇದಾಗಿ ಭವ್ಯ, ಮೂರನೇದಾಗಿ ಮೋಕ್ಷಿತ, ನಾಲ್ಕನೇದಾಗಿ ಹನುಮಂತ, ಐದನೇದಾಗಿ ಚೈತ್ರ ಕುಂದಾಪುರ ಅವರ ಹೆಸರನ್ನ ತಗೊಂಡಿರುವಂತದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆಲ್ಲ ಕೊಟ್ಟ ನಂತರ ಚೈತ್ರ ಕುಂದಾಪುರ ಅವರು ಹಾಗೂ ರಜತ್ ಅವರ ನಡುವೆ ಒಂದು ಸ್ವಲ್ಪ ವಾಗ್ವಾದ ನಡೆಯುತ್ತೆ, ಮತ್ತೆ ಅವರಿಬ್ಬರ ನಡುವೆ ಚರ್ಚೆ ಭಾಸವಾಗುತ್ತೆ. ಸೊ ಏನಪ್ಪಾ ಅಂದ್ರೆ, ರಜತ್ ಅವರು ಟಿಕೆಟ್ ಟು ಹೋಮ್ ಅಂತ ಪದವಿನ ಚೈತ್ರ ಅವರ ಕೊಳ್ಳಿಗೆ ಹಾಕಿದ ನಂತರ, ನೀವು ಟಾಸ್ಕ್ ಅಲ್ಲಿ ಝೀರೋ, ನೀವು ಮನೆಯಲ್ಲಿ ಇರೋದಕ್ಕೆ ನಾಲಾಯಕಲ್ಲ, ರೈಟ್ ಹೇಳಿ ಮನೆಗೆ ಅನ್ನುವಂಥದ್ದು ರಜತ್ ಅವರ ಬಾಯಿಂದ ಬರುತ್ತೆ. ಸೊ ಇದಾದ ನಂತರ ಚೈತ್ರ ಕುಂದಾಪುರ ಅವರು, ನೀವೇನಾದ್ರೂ ಬಿಗ್ ಬಾಸ್ ಮನೆಗೆ ಸ್ಟಾರ್ಟಿಂಗ್ ಡೇಸ್ ಅಲ್ಲೇ ಬಂದಿದ್ರೆ, ನೀವು 50 ಡೇಸ್ ಆದ್ಮೇಲೆ ಬಂದಿದ್ದೀರಾ, ನೀವು ಮೊದಲನೇದಾಗೆ ಬಂದಿದ್ರೆ ನೀವು 5 ದಿನಕ್ಕೆ ಮನೆಗೆ ಹೋಗ್ತಿದ್ರು ಅಂತ ಮಾತನ್ನ ಚೈತ್ರ ಕುಂದಾಪುರ ಅವರು ರಜತ್ ಅವ್ರಿಗೆ ತಿಳಿಸ್ತಾರೆ. <clears throat> So ಇದಾದ ನಂತರ ರಜತ್ ಅವರು ಇನ್ನೊಂದು ಟಾಂಗ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನಾನೇನಾದ್ರೂ ನಿಮ್ ಜೊತೆಗೆ ಮನೆಗೆ ಎಂಟ್ರಿ ಕೊಟ್ಟಿದ್ರೆ ಸೊ ನೀವು 4ನೇ ವಾರಕ್ಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರುವಂತ ಮಾತನ್ನ ರಜತ್ ಅವರು ತಿಳಿಸ್ತಾರೆ. ಸೊ ಇದಾದ ನಂತರ ಒಂದು ಹೈಲೈಟ್ ಆಗಿರುವಂತ ಹೇಳಿಕೆಯನ್ನ ಚೈತ್ರ ಕುಂದಾಪುರ ಅವರು ಇಲ್ಲಿ ಹೇಳ್ತಾರೆ. ಏನಪ್ಪಾ ಅಂದ್ರೆ, ಸೊ ಇಲ್ಲಿ ಬರೀ ಟಾಸ್ಕ್ ಕೊಡೋರು ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಂತ ಏನಿಲ್ಲ ಅಂತ ಈ ಒಂದು ನಿಟ್ಟಿನಲ್ಲಿ ಹೇಳ್ತಾರೆ. ಸೊ ಇದು ಯಾವ ರೀತಿ ಅಂದ್ರೆ ಟಾಸ್ಕ್ ಅಂದ್ರೆ ಒಂದು ಫಿಸಿಕಲ್ ಟಾಸ್ಕ್ಗೆ ಆಡೋರು ಮಾತ್ರ ಬಿಗ್ ಬಾಸ್ ನಲ್ಲಿ ಇರ್ಬೇಕು ಅನ್ನುವಂಥದ್ದು ಚೈತ್ರ ಕುಂದಾಪುರ ಅವರ ಹೇಳಿಕೆ ಆಗಿರುತ್ತೆ. ಸೊ ಈ ಒಂದು ಕಾರಣಕ್ಕೆ ರಜತ್ ಅವರು ನಾನು ಈ ರೀತಿ ಹೇಳಿಲ್ಲ, ಈ ರೀತಿ ಹೇಳಿಲ್ಲ, ಸುಳ್ಳಿ ಸುಳ್ಳಿ ಅನ್ನುವಂಥ ಪಟ್ಟಣ ಕೊಟ್ಟು ಅವ್ರಿಗೆ ರಿಟರ್ನ್ ಆ ಒಂದು ಪ್ಲೇಸ್ ಅಲ್ಲಿ ಕೂರಿಸ್ತಿರುವಂಥದ್ದು. ಇಷ್ಟು ಈ ಒಂದು ಪ್ರೊಮೋದಲ್ಲಿ ಲಭ್ಯವಿರುವಂಥದ್ದು. ಸೊ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.